ಆರ್ಯವರ್ಧನ್ ಅವ್ರ ವೈಫನ್ನ ಇವತ್ತಿಗೂ ನೋಡಿರಲ್ಲ, ಆರ್ಯವರ್ಧನ್ ಮಗು ನೋಡಿರಲ್ಲ.
ಮಗು ನೋಡಿರ್ಲಿಲ್ಲ, ಕ್ಯೂರಿಯಾಸಿಟಿ ಇರುತ್ತೆ.
ನೋಡಕ್ ಕ್ಯೂ ಅದೊಂಥರ ಫಾಲೋವರ್ಸ್ ಇಟ್ಟಿರುತ್ತೆ. ಒಂದೊಂದು ಅವರಿಗೂ ದುಡ್ಡು ಇಸ್ಕೊತಾರೆ, ನಾವು ಒಂದೊಂದು ಅವರಿಗೂ ನಮಗೂ ದುಡ್ಡು ಇಂಪಾರ್ಟೆಂಟ್. ಪ್ರಪಂಚದಲ್ಲಿ ಎಲ್ಲರಿಗೂ ದುಡ್ಡು ಇಂಪಾರ್ಟೆಂಟ್ ಸರ್. ಒಂದ್ ದಿವಸ ಸಂಪಾದನೆ ಎಲ್ಲ 100 ದಿವಸಕ್ಕೂ ಕೊಟ್ಟಿಲ್ಲ ಬೇಕಾದ್ರೆ ಅವರು, ಅಷ್ಟೆಲ್ಲ ನಾವು ನೋಡಿದೀವಿ.
ಈಗ ಸುದೀಪ್ ಅವ್ರು ಬಂದಾಗ ಹೆಂಗಿರ್ತಿತ್ತು ಸರ್ ಮನೆ ಅಲ್ಲಿ?
ನಾನು ನೋಡಿ ಸರ್, ಯಾವ ವ್ಯಕ್ತಿ ಹೆಸರು ಹೇಳಕ್ ಇಷ್ಟಪಡಲ್ಲ. ನಮ್ಮ ಹೆಂಡತಿ ನಮ್ಮ ಮಕ್ಕಳೆಲ್ಲ ಬರ್ತಾರೆ, ಒಂದ್ ದಿವಸ ಎಲ್ಲ ಬರ್ತಾರೆ, ಅದಕ್ಕೆ ಪೇಮೆಂಟ್ ಬೆಲೆ ಬೇಡವಾ?
ಓಕೆ.
ಒಳಗಡೆ ಎಲ್ಲರಿಗೂ ಅದು ಅಂದ್ರೆ ಎಲ್ಲರೂ ಸಹ ದುಡ್ಡಿಗೆ ಯೋಚನೆ ಮಾಡಿ ಸರ್.
ಈಗ ನೀವು 150 ದಿನ, ಈಗ ನಾನು ಹೇಳೋದು ದುಡ್ಡು ಕಾಸು.
ಬೇರೆಯವರೆಲ್ಲ ದುಡ್ಡಿಗೆ ಯೋಚನೆ ಮಾಡ್ತಾರೆ, ಒಂದೊಂದು ನಿಮಿಷಕ್ಕೂ ದುಡ್ಡು ಇಸ್ಕೊತಾರೆ, ಒಂದೊಂದು ಅವರಿಗೂ ದುಡ್ಡು ಇಸ್ಕೊತಾರೆ.
ಹೌದು ತಾನೆ.
ನಾವು ಒಂದೊಂದು ಅವರಿಗೂ ನಮಗೂ ದುಡ್ಡು ಇಂಪಾರ್ಟೆಂಟ್. ಪ್ರಪಂಚದಲ್ಲಿ ಎಲ್ಲರಿಗೂ ದುಡ್ಡು ಇಂಪಾರ್ಟೆಂಟ್ ಸರ್.
ಈಗ ನಾನು ಹೇಳೋದೇನಪ್ಪ ಅಂದ್ರೆ ನಿಮಗೆ,
ಸರ್ ನಮ್ಮ ಹೆಂಡತಿ ನಮ್ಮ ಮಕ್ಳು ಬಂದಾಗ TRP ಇರುತ್ತೆ. ಜನ ಯಾರೋ ಬೇರೆಯವ್ರು ಬರೋದಲ್ಲ. ಆರ್ಯವರ್ಧನ್ ಅವ್ರ ವೈಫನ್ನ ಇವತ್ತಿಗೂ ನೋಡಿರಲ್ಲ, ಆರ್ಯವರ್ಧನ್ ಮಗು ನೋಡಿರಲ್ಲ.
ಮಗು ನೋಡಿರ್ಲಿಲ್ಲ, ಕ್ಯೂರಿಯಾಸಿಟಿ ಇರುತ್ತೆ.
ನೋಡಕ್ ಕ್ಯೂ ಅದೊಂಥರ ಫಾಲೋವರ್ಸ್ ಇಟ್ಟಿರುತ್ತೆ. ಆಮೇಲೆ ಸಬ್ಜೆಕ್ಟು. ಆಮೇಲೆ ನಮ್ಮ ಮಕ್ಕಳನ್ನೆಲ್ಲ ಒಂದ್ ದಿವಸ ಎಲ್ಲ ನಿಲ್ಲಿಸಿ ಸಂಜೆ ಹೊತ್ತು ಕಳಿಸ್ತಾರೆ, ನಮ್ಮ ಮಗಳು ನಿದ್ದೆ ಮಾಡ್ಕೊಂಡಿಲ್ಲಂತೆ.
ಪಾಪ
ಅದಕ್ಕೆಲ್ಲ ದುಡ್ಡಿಲ್ವಾ ಸರ್, ಬೆಲೆ ಇಲ್ವಾ? ನಿಮ್ TRP ಬರುತ್ತೆ, ದುಡ್ಡು ಬರುತ್ತೆ. ಬೇರೆಯವರೆಲ್ಲ ಕರೀರಿ, ಬೇರೆಯವ್ರು ಬರೋಕೆ ಅವ್ರ ಫ್ಯಾಮಿಲಿಯವರೆಲ್ಲ ದೊಡ್ಡ ದೊಡ್ಡವ್ರು ಆಗ್ಬಿಟ್ರೆ ಕರೆದು ದುಡ್ಡು ಬೇಕು, ಅವ್ರಿಗೊಂದು ಗೌರವ ಹಣ ಬೇಕು.
ಬರಲ್ಲ.
ನಮ್ಮ ಫ್ಯಾಮಿಲಿಗೆಲ್ಲ ಗೌರವ ಹಣ ಬೇಡವಾ?
ಗೌರವಧನ ಅಂತ ಇಲ್ಲಿ ಕೊಡ್ತಾರೆ.
ಯಾಕೆ ಬೇಡ ಸರ್? ಅವರು ಮನುಷ್ಯರು ಬೇರೆ
ಈಗ ಬಿಗ್ ಬಾಸ್ ಇಂದ ನಿಮ್ಗೆ ಫೈನಲ್ ಅಲ್ಲಿ ಕರೆದು ಏನಾದ್ರೆ ಒಂದು ಅವಾರ್ಡ್ಸ್ ಗಿವಾರ್ಡ್ಸ್ ಕೊಡೋ ತರದ್ ಏನಾದ್ರು ಮಾಡ್ತಾರೆ?
ಸರ್. ನಾವೇನಿಲ್ಲ ಸರ್, ಅವರೇ ಒಂದು ಮನೆ ಒಂದು ಏನು ಹಾಕೊಂಡಿದ್ರು ನಂಗೆ ಗೊತ್ತಿಲ್ಲ. ನನಗೂ ನಾವು ಯಾವ್ದು ಅವಾರ್ಡಿಗೂ ನಾನು ಇಷ್ಟಪಡಲ್ಲ. ಇವಾಗಲೂ ನನಗೆ ಎಷ್ಟೋ ಜನ ಡಾಕ್ಟರೇಟ್ ಅವಾರ್ಡ್ಗಳು ಇಷ್ಟಪಟ್ಟರು ಸರ್, ನಾನು ದುಡ್ಡು ಕೊಟ್ಟು ಯಾವ ಅವಾರ್ಡು ತಾನಕ್ಲ ಅಂದೆ. ತುಂಬ ಜನ ಜ್ಯೋತಿಷರೆಲ್ಲ ಡಾಕ್ಟರ್ಸ್ ಅಂತ ಎಷ್ಟೋ ಜನ ಹಾಕಿರ್ತಾರೆ, ಇವಾಗ ನೋಡ್ತಾ ತುಂಬ ಜನ ಅದೆಲ್ಲ ಬಜಾರಲ್ಲಿ ದುಡ್ಡು ಕೊಟ್ಟರೆ ಕೊಡಿಸ್ತೀವಿ ಅಂತ ಓಡಾಡ್ತವೆ.
ಡಾಕ್ಟರೇಟ್ ಹಾಕೋದು.
ನನಗೆ ಬೇಡ, ನನ್ನ ಹೆಸರು ಸಾಕು. ಆರ್ಯವರ್ಧನ್ ನಾನು ಇಟ್ಟರೆ ಹೆಸರು, ನಮ್ಮ ತಂದೆ ತಾಯಿ ಇಟ್ಟರೆ ಹೆಸರಲ್ಲ, ನನ್ನ ಹೆಸರನ್ನ ನಾನೇ ಇಟ್ಟಿರೋದು.
ನಿಮ್ಮ ನಿಜವಾದ ಹೆಸರು
ನನ್ನ ನಿಜವಾದ ಹೆಸರು ವರದರಾಜು.
ವರದರಾಜ್. ನೀವು 150 ದಿನ ಇದ್ರಿ ಅಂತೀರ, ಅದೇ 150 ದಿನ ಹೊರಗಡೆ ಇದ್ರೆ ಎಷ್ಟು ಸಂಪಾದನೆ ಮಾಡ್ತಿದ್ರು?
ಸರ್ 150 ದಿವಸ ಅನ್ಬೇಡಿ, ಬಿಗ್ ಬಾಸ್ ಒಳಗಡೆ 150 ದಿವಸ ಇದ್ದೆ. ಒಟ್ಟು ಪ್ಯಾಕೇಜು ಅದು 700 ದಿವಸ ಲೆಕ್ಕ ನಮಗೆ. ಏನು ಹೇಳಿ?
ಅಂದ್ರೆ ಅಲ್ಲ, ನಿಮ್ಗೆ ಪ್ರಕಾರ ಡೇ ಪ್ರಕಾರ ಅಂದ್ರೆ ಒಳಗಡೆ ಇರೋ ದಿನನೇ ತಗೊಂಡ್ರು ಈಗ ನಿಮ್ಮ ಪ್ರಕಾರ
ಹಾಂ ಸರ್, ಆಚೆ ಬಂದು ಏನು ಕಿಸಿಯಕ್ಕಾಗಲ್ಲ ಸರ್,
ಅಲ್ಲ, ನೀವು ಈಗ ಜ್ಯೋತಿಷ್ಯ ಹೇಳ್ಕೊಂಡು ಇಲ್ಲಿ ಭವಿಷ್ಯ ಹೇಳ್ಕೊಂಡು, ಅಲ್ಲ ನಾನು ಹೇಳಿದ್ದು ನೀವು ಇಲ್ಲಿ ಸಂಪಾದನೆ ಮಾಡ್ತಾ ಇದ್ರಲ್ಲ, ಅಷ್ಟು ದುಡ್ಡಾದ್ರೂ ಅಲ್ಲಿ ಸಂಪಾದನೆ ಮಾಡಿದ್ರ ನೀವು?
ಹಂಗೆ ಏಕ್ ಬಂದು ಮಾಡೋಕ್ಕಾಗಲ್ಲ ಸರ್. ಹಾಂ ಇಲ್ಲ ಸರ್, ಹಾಗೆ
ಆಗ್ಲಿಲ್ಲ. ಇಲ್ಲಿ ಸಂಪಾದನೆ ಮಾಡೋದಕ್ಕಿಂತ ಅಲ್ಲಿ ಆದಾಯ ಕಮ್ಮಿ ಇತ್ತು.
ಒಂದ್ ದಿವಸ ಸಂಪಾದನೆ ಎಲ್ಲ 100 ದಿವಸಕ್ಕೂ ಕೊಟ್ಟಿಲ್ಲ ಬೇಕಾದ್ರೆ ಅವರು, ಅಷ್ಟೆಲ್ಲ ನಾವು ನೋಡಿದೀವಿ.
ಹೌದಾ? ಅಂದ್ರೆ ಇಲ್ಲಿ ಭವಿಷ್ಯದಲ್ಲಿ ಬರ್ತಕ್ಕಂಥ ಆದಾಯಕ್ಕಿಂತ ಒಂದು
ಭವಿಷ್ಯ ಅಂತಲ್ಲ ಸರ್, ನನ್ನ ಯೋಗದ ದುಡ್ಡುಗಳು ನಾನು ಅಲ್ಲಿ ಕೇಳುವೆ, ಕೊನೆಗೇರು ಒಂದು ಗೌರವ ಕೊಡ್ತಾರೆ ಅಂದ್ರೆ ಅವ್ರು ಇಷ್ಟ ಬಂದ ನಡೆಸ್ಕೊಳ್ಳೋದು, ಅದು ನಂಗೆ ಬೇಜಾರಾಗಿ. ಹಾಂ
ಈಗ ಸುದೀಪ್ ಅವ್ರು ಬಂದಾಗ ಹೆಂಗಿರ್ತಿತ್ತು ಸರ್ ಮನೆ ಅಲ್ಲಿ?
ನಾನು ನೋಡಿ ಸರ್, ಯಾವ ವ್ಯಕ್ತಿ ಹೆಸರು ಹೇಳಕ್ ಇಷ್ಟಪಡಲ್ಲ. ನಾನು ಬಿಗ್ ಬಾಸ್ ಮನೆಗೆ ಹೋದೆ, ಬಿಗ್ ಬಾಸ್ ಥರ ಇದ್ದೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಯಾವ ವ್ಯಕ್ತಿ ಹೆಸರು ಹೇಳಲ್ಲ.
ಅಂದ್ರೆ ವ್ಯಕ್ತಿ ಹೆಸರು ಅಂತಲ್ಲ, ಈಗ ಸುದೀಪ್ ಅವರಲ್ಲಿ ನಿರೂಪಣೆ ಮಾಡ್ತಾರೆ ಅಂತ
ಹಾಂ, ನನಗೆ ಏನು ಆಗ್ಬೇಕಲ್ಲ, ನಾನು ಯಾವ ವ್ಯಕ್ತಿ ಹೆಸರು ಹೇಳಲ್ಲ.
ಅವ್ರ ವಿಚಾರ ನನಗೆ ಬೇಡ ಅಂತ
ನಾನು ಹಂಗನ್ನಲ್ಲ, ನಾವು ಯಾವ ವ್ಯಕ್ತಿ ಹೆಸರು ಹೇಳಲ್ಲ, ನಂಗದು ಗೊತ್ತು. ನಾನಾಗಿ ಹೋಗಿದ್ದೆ, ನನ್ನ ಸಬ್ಜೆಕ್ಟು ನಾನು ಕೇಳಿ ನಾನು ಹೇಳ್ತೀನಿ, ಬೇರೆಯವ್ರ ಕಡೆಗೆ ನನಗೇನಾಗಬೇಕಾಯ್ತು.
ಆ ರೀತಿ.
ಅಂದ್ರೆ ವಾರಾಂತ್ಯದಲ್ಲಿ ಬರ್ತಕ್ಕಂಥದ್ದು ನಿಮ್ಗೆ ಅಷ್ಟು ಖುಷಿ ಕೊಟ್ಟಿಲ್ಲ ಅಂತ ಅನ್ಸ್ತಾ ಇದೆ.
ನನಗೂ ಅದಕ್ಕೂ ಸಂಬಂಧ ಇಲ್ಲ ಸರ್, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಹೋಗಿದ್ದು ಬಿಗ್ ಬಾಸ್ ಮೇಲೆ ಕರೆದ್ರು ಅಂತ ಗೌರವಕ್ಕೋಸ್ಕರ ಹೋದೆ.
ಆದ್ರೆ ಆ ಗೌರವ ನಿಮ್ಗೆ ಸಿಕ್ತಾ?
ವಾರಕ್ಕೂ
ನೀವು ಅವ್ರ ಮೇಲೆ ಗೌರವ ಕೊಟ್ಟಷ್ಟು ನಿಮ್ಗೆ ಅವ್ರ ಗೌರವ ಗೊತ್ತು.
ಇಲ್ಲ ಇಲ್ಲ, ಅವತ್ತು ಗೊತ್ತಾಯ್ತು ಇನ್ ಮುಂದೆ ಯಾರನ್ನು ನಂಬಾರ್ದು, ಜಗತ್ತಲ್ಲ ಯಾರನ್ನು ನಂಬಾರ್ದು ಅಂತ. ನಂದು ಏನಿದೆ ಅದು ಇವತ್ತು ಇಟ್ಬಿಟ್ಟು ಮಾತಾಡೇನ್ ಬಂತು ಏನ್ ಹೇಳಿ.
ಹಾ, ಅಂದ್ರೆ ವ್ಯವಹಾರವಾಗಿಯೇ ನೋಡ್ಬೇಕು.
ನಂದು ಇವಾಗ ನಾನು ಬಂದೆ ಬಿಗ್ ಬಾಸ್ ಇಂದ, ಅವರು ನನ್ನನ್ನು ಬೇಕು ಅಂತ ಅವ್ರು ಬಳಸ್ಕೊಂಡ್ರೆ ಸರ್. ಎಲ್ಲರನ್ನೂ ಕರೆದು ಅವ್ರ ಪೇಜಲ್ಲಿ ಮಾತಾಡಿಸ್ತಾರೆ, ಅವ್ರ ಪೇಜಲ್ಲಿ ಮಾತಾಡಿಸ್ತಾರೆ.
ಹೌದು, ಕಲರ್ಸ್ ಕನ್ನಡದಲ್ಲಿ.
ನನ್ನ ಮಾತಾಡ್ಸಲ್ಲ ಲೈವಲ್ಲಿ. ಯಾಕೆ ಮಾತಾಡ್ಸಲ್ಲ ಅಂದ್ರೆ ಆರ್ಯವರ್ಧನ್ ಲೈವಲ್ಲಿ ಏನಾದ್ರು ನೆಗೆಟಿವ್ ಹೇಳ್ಬಿಟ್ರೆ ಕಷ್ಟ, ಪರ್ಸನಲ್ ವಿಷಯ ಹೇಳ್ಬಿಟ್ಟು ನಂಗೆ ಗೊತ್ತಿದ್ರು ನಾನು ಮಾತಾಡ್ಸಲ್ಲ.
ಹಾ ಹಾ, ಅಂದ್ರೆ ತುಂಬಾ ಅವಾಯ್ಡ್ ಮಾಡಿದ್ರು, ಈಚೆ ಬಂದ್ಮೇಲೂ ಅವಾಯ್ಡ್ ಮಾಡಿದ್ರು.
ಬಂದು ಅವ್ರವ್ರ ಪೇಜಲ್ಲಿ ಕರೆದು ಮಾತಾಡ್ತಾರೆ 1 ಅವರ್ ಅರ್ಧ ಗಂಟೆ ಪಬ್ಲಿಕ್ ಜೊತೆಗೆ. ನಾನು ಅವಾಗ ಗುಮ್ಮನ ಅಂತಲೇ ಇದ್ದೆ, ನಂಗೆ ಸಿಗ್ನಲ್ಲ, ವೆಯ್ಟ್ ಮಾಡಿದೆ, ಕೊಡಕ್ಕಲ್ಲ ಅಂತ ನಾನು ಗೆಸ್ ಮಾಡಿದೆ, ಇವ್ರು ನನ್ನ ಪೇಜೆಲ್ಲ ಕೊಡಲ್ಲ ಗೊತ್ತು ನನಗೆ ಅಂತ ಸುಮ್ಮನಾದೆ.
ಹಾ,
ಕೊನೆಗೆ ಟೈಮ್ ಬರುತ್ತೆ ಅಂತ ಇದ್ದೆ. ನನ್ನ ಮನಸ್ಸು
ಈಗ ಫೈನಲ್ ಅಲ್ಲಿ ಕರೆದು ಮಾತಾಡಿದ್ರು, ಓಕೆ, ಫೈನಲ್ ಆದ್ರೂ ಕರೆದು ಮಾತಾಡಿದ್ರು ಅಲ್ಲ, ಫೈನಲ್ ಅಲ್ಲಿ ಎಲ್ಲಾ ಕಂಟೆಸ್ಟೆಂಟ್ಸ್ ಸೇರಿಸಿ
ಏನ್ ಪ್ರಯೋಜನ ಸರ್? ಏನ್ ಪ್ರಯೋಜನ ಸರ್? ಏನ್ ಪ್ರಯೋಜನ? ನನ್ನ ಕರ್ಸ್ಕೊಂಡು TRP ಬರ್ಸ್ಕೊಂಡವ್ರೆ, ನನ್ನಿಂದ TRP ಬರ್ಸ್ಕೊಂಡ್ ನನಗೇನು ಪ್ರಯೋಜನ?
ಏನು ಇಲ್ಲ. ಹಾ, ಅಂದ್ರೆ ನಿಮ್ಮಿಂದ TRP ಪಡೆದಿರೋ, ಬಟ್ ನಿಮ್ಗೇನು ಉಪಯೋಗ ಆಗ್ಲಿಲ್ಲ ಅಂತ.
ನನಗೇನಿಲ್ಲ ಸರ್. ನನಗೆ ಆದಂಥ ಒಂದು ಫಾಲೋವರ್ಸ್ ಇದ್ದಾರೆ ಸರ್. ಯಾವ ಯಾವ ಹೀರೋ ಇಲ್ದಾರ ಮಾಸ್ ಲೀಡ್ ನನಗಿದೆ ಸರ್. ನನ್ನ ಅಷ್ಟೋಜ ನಂಗೆ ಇದೆ ಸರ್.